ಹಲೋ.
ಹಲೋ, ಹಾ ಹೇಳಿ.
ಹಾ, ಸೋನು ಅವರೇ, ಇವಾಗ ಗೊತ್ತಿದೆ ಏನೇನ್ ಆಗ್ತಾ ಇದೆ ಇವಾಗ ಸದ್ಯದ ಮಟ್ಟಿಗೆ ಅಂತಂದು. ನಿಮ್ಗೂ ಆ ರೀತಿಯಾದಂತಹ ಅನುಭವ ಆಗಿದೆ, ಕೆಟ್ಟ ಕಮೆಂಟ್ಸ್‌ಗಳು ಬರ್ತಾ ಇದೆ, ಮೆಸೇಜಸ್‌ಗಳು ಬರ್ತಾ ಇದೆ ಅಂತ ನೀವು ಆರೋಪ ಮಾಡ್ತಾ ಇದ್ದೀರಾ.
ಹಾ ಹಾ ಹೌದು.
ಸೊ ಅದ್ರ ಬಗ್ಗೆ ಹೇಳಿ, ಯಾವ ತರ ಕಮೆಂಟ್ಸ್ ಬರ್ತಾ ಇದೆ, ಏನ್ ಯಾವಾಗಿಂದ ಸ್ಟಾರ್ಟ್ ಆಯ್ತು ಇವೆಲ್ಲ ಅಂತ?
ಹಾ, ಇದು ಒಂದು 3 ಡೇಸ್ ಇಂದ ಸ್ಟಾರ್ಟ್ ಆಗ್ತಿದೆ. ತುಂಬಾ ಅಶ್ಲೀಲವಾಗಿ ಮೆಸೇಜ್ ಮಾಡ್ತಿದ್ದಾರೆ. ಅದು ಯಾವ ತರ ಅಂದ್ರೆ ಅದನ್ನ ನಾವು ಹೇಳಕ್ಕೂ ಆಗಲ್ಲ.
ಹ್ಮ್.
ಹಾ, ನೀವು ನೋಡಿರ್ಬೋದು ನನ್ನ ಪ್ರೊಫೈಲ್ ಅಲ್ಲಿ ನಾನು ಆಲ್ರೆಡಿ ಪೋಸ್ಟ್ ಮಾಡಿದೀನಿ. ತುಂಬಾ ವಲ್ಗರ್ ಆಗಿ ನನ್ನ ತಾಯಿ ಬಗ್ಗೆ ಕೂಡ ಮಾತಾಡಿದ್ದಾರೆ.
ಹ್ಮ್ ಹ್ಮ್.
ಏನಕ್ಕೆ ಈ ತರ ಮಾಡ್ತಿದ್ದಾರೆ ಅಂತಂದ್ರೆ ಅವರು ನಾನ್ ಸುದೀಪ್ ಫ್ಯಾನ್ಸ್ ಅಂತ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್.
ಸೊ ಇದೇ ಕಾರಣಕ್ಕೆ ಎಲ್ಲ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಓಕೆ. ಸೊ ಹೇಗ್ ಸ್ಟಾರ್ಟ್ ಆಯ್ತಿದು? ಏನಾದ್ರು ಒಂದು ಆಗಿರ್ಬೇಕಲ್ಲ, ಹೇಗ್ ಸ್ಟಾರ್ಟ್ ಆಯ್ತಿದು ಅಂತ?
ಎಕ್ಸ್ಟ್ರಾ ನನಗೆ ಸ್ಟೋರಿಗೆ ಮೆನ್ಷನ್ ಮಾಡ್ತಾ ಇದ್ರು. ಯಾವ ತರ ಅಂದ್ರೆ ನನ್ನ ಸುದೀಪ್ ಫ್ಯಾನ್ಸ್ ಆಗಿರೋದ್ರಿಂದ ಅವರು ನನ್ಗೆ ಟ್ರೋಲ್, ಸುದೀಪ್ದು ಟ್ರೋಲ್ ಮಾಡಿರೋದು ನನ್ಗೆ ಸ್ಟೋರಿಗೆ ಮೆನ್ಷನ್ ಮಾಡ್ತಾ ಇದ್ರು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಟ್ಯಾಗ್, ಪ್ರೊಫೈಲ್ ಟ್ಯಾಗ್ ಮಾಡ್ತಿರ್ಲಿಲ್ಲ, ಜಸ್ಟ್ ನನ್ನ ಸ್ಟೋರಿಗೆ ಮೆನ್ಷನ್ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್.
ಆ ತರ ಎಲ್ಲ ಮಾಡ್ತಾ ಇದ್ರು.
ಹ್ಮ್.
ಸೊ ಆ ತರ ಎಲ್ಲ ಮಾಡಿದಾಗ ನಾನು ಸುಮ್ಮನೆ ಇದ್ದೆ, ರಿಯಾಕ್ಟ್ ಮಾಡಿರ್ಲಿಲ್ಲ. ಇದೆಲ್ಲ ಇದ್ದಿದ್ದೆ ಸೋಷಿಯಲ್ ಮೀಡಿಯಾ ಅಂತ.
ಹ್ಮ್.
ಮತ್ತೆ ಇನ್ಬಾಕ್ಸ್ ಅಲ್ಲಿ ತುಂಬಾ ವಲ್ಗರ್ ಆಗಿ ಮಾತಾಡೋದು, ಆ ತರ ಎಲ್ಲ ಎಷ್ಟು ಕೆಟ್ಟದಾಗಿ ಮೆಸೇಜ್ ಹಾಕಿದ್ದಾರೆ ಅಂತಂದ್ರೆ ಅದು ಮಾತಲ್ಲಿ ಹೇಳಕ್ ಆಗಲ್ಲ, ಅಷ್ಟು ಯೂಸ್ ಮಾಡಿದ್ದಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಇಲ್ಲಿ ಮ್ಯಾಟ್ರ್ ಏನಂದ್ರೆ, ಇಲ್ಲಿ ಏನಕ್ಕೆ ಈ ತರ ನನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂದ್ರೆ ನಾನ್ ಸುದೀಪ್ ಫ್ಯಾನ್ಸ್ ಆಗಿರೋದ್ರಿಂದ.
ಓಕೆ.
ಹಾ, ಅದೇ ಇಂಟೆನ್ಷನ್ ಇಂದ ಮಾಡ್ತಾ ಇದ್ದಾರೆ ಅಷ್ಟೇ.
ಹ್ಮ್. ಸೊ ನೀವು ಅದಕ್ಕೆ ರಿಪ್ಲೈ ಆಗಿ ನೀವೊಂದು ವಿಡಿಯೋ ಮಾಡ್ಬಿಡ್ತೀರಾ?
ಯಾವ್ದು ಅಂದ್ರೆ ಯಾವಾಗ ಯಾವ ರೀತಿ ಅಂದ್ರೆ ನನ್ನ ತುಂಬಾ ಪ್ರೊವೋಕ್ ಮಾಡಿದ್ರು. ತುಂಬಾ ನನ್ ತಾಯಿ ಬಗ್ಗೆ ಯಾವಾಗ ಮಾತಾಡಿದ್ರು, ನನ್ ತಾಯಿ ಬಗ್ಗೆ ಮಾತಾಡ್ದಾಗ ಅಷ್ಟೇ ನಾನು ಇನ್ನೊಂದ್ ವಿಡಿಯೋ ಹಾಕಿದ್ದು.
ಹ್ಮ್.
ನೀವು ನನ್ ತಾಯಿ ಬಗ್ಗೆ ಮಾತಾಡಿದೀರಾ ಅಂದ್ಮೇಲೆ ನಾನ್ ಬಿಡಲ್ಲ, ನಿಮಗ್ ಟಕ್ಕರ್ ಕೊಡ್ತಾನೆ ಇರ್ತೀನಿ ಅಂತ ನಾನು ನೆಕ್ಸ್ಟ್ ವಿಡಿಯೋ ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಇಲ್ಲಿ ಯಾವಾಗ ಅವ್ರು ನನ್ನ ಪ್ರೊವೋಕ್ ಮಾಡ್ದಾಗ, ನನ್ ತಾಯಿ ನನ್ ಬಗ್ಗೆ ಮಾತಾಡಿದ್ರು, ನನ್ ತಾಯಿ ನನ್ ಬಗ್ಗೆ ಮಾತಾಡಿದ್ರು, ಟ್ರೋಲ್ ಮಾಡಿದ್ರು, ಕೆಟ್ಟದಾಗೆಲ್ಲ ಮಾಡಿದ್ರು, ನಾನು ಓಕೆ ಸಹಿಸ್ಕೊಂಡೆ.
ಹ್ಮ್.
ನನ್ ತಾಯಿ ಬಗ್ಗೆ ಯಾವಾಗ ಮಾತಾಡಿದ್ರು ಆಗ ನಂಗೆ ಸಹಿಸ್ಕೊಳಕ್ಕಾಗ್ಲಿ. ಯಾರ್ಗೆ ಆಗ್ಲಿ ಒಂದ್ ತಾಯಿ ಬಗ್ಗೆ ಮಾತಾಡಿದ್ರೆ ಅವರಿಗೆ ರೋಷ ಅನ್ನೋದ್ ಬಂದೇ ಬರುತ್ತೆ, ಆಗ ಹುಡ್ಗ ಆಗ್ಲಿ ಹುಡ್ಗಿ ಆಗ್ಲಿ ಯಾರ್ಗೆ ಆಗ್ಲಿ. ಸೊ ನನ್ ತಾಯಿ ಬಗ್ಗೆ ನನಗ್ ಮಾತಾಡ್ದಾಗ ನಂಗ್ ಸಹಿಸ್ಕೊಳಕ್ ಆಗ್ಲಿಲ್ಲ.
ಹ್ಮ್ ಹ್ಮ್.
ಸೊ ಆ ನಿಟ್ಟಿನಲ್ಲಿ ನಾ ಇನ್ನೊಂದ್ ವಿಡಿಯೋ ಬಿಟ್ಟಿದ್ದು, ನಾನ್ ಟಕ್ಕರ್ ಕೊಡ್ತಾ ಇರ್ತೀನಿ, ನಿಮ್ ಕೈಲಿ ಏನಾಗುತ್ತೋ ನೀವ್ ಮಾಡ್ಕೊಳ್ಳಿ ಅಂತಾನೆ ನಾನ್ ಟಕ್ಕರ್ ಕೊಡಕ್ಕೆ ಆ ವಿಡಿಯೋ ಒಂದ್ ಹಾಕಿದ್ದೆ. ಸೊ ಆ ತರ ನನ್ನ ಕುಗ್ಸಿದಾರೆ, ಅಂದ್ರೆ ಪ್ರೊವೋಕ್ ಮಾಡಿದ್ದಾರೆ.
ಓಕೆ.
ಆ ವಲ್ಗರ್ ಮಾತು ಅದು ಅವ್ರಿಗ್ ಮಾತ್ರ ಆ ಹಿಂಸೆ ಹೆಂಗಿರುತ್ತೆ ಅಂತ ಗೊತ್ತಾಗುತ್ತೆ, ಅದ್ ಕಳ್ಸ್ದವ್ರ್ಗ್ ಮಾತ್ರ, ನೋಡ್ದವ್ರ್ಗ್ ಮಾತ್ರ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆ ರೇಂಜ್ ಅಲ್ಲಿ ನನ್ನ ಪ್ರೊವೋಕ್ ಮಾಡ್ಬಿಟ್ರು. So ಆ ನಿಟ್ಟಿನಲ್ಲೇ ನಾನು ಹಾಕಿದಂತ ವಿಡಿಯೋ ಅದಷ್ಟೇ.
okay. ಹ್ಮ್.
ಅದಕ್ ಮುಂಚೆ ನಾನು ಹಾಕಿದ್ದಲ್ಲ. ಅಷ್ಟು ನಾನ್ ಆ ವಿಡಿಯೋ ಹಾಕಕ್ ಮುಂಚೆನೆ ನನಗೆ ತುಂಬಾ ಕಮೆಂಟ್ಸು ಇನ್ಬಾಕ್ಸ್ ಅಲ್ಲಿ ಆಗ್ಲಿ, ನನ್ನ ಒಂದ್ ವಿಡಿಯೋ ಅಪ್ಲೋಡ್ ಮಾಡೋ ಸಾಕು ಅದ್ರ ಕೆಳಗಡೆ ಡಿ ಬಾಸ್ದು ಪ್ರೊಫೈಲ್ ಹಾಕೊಂಡು ಡಿ ಬಾಸ್ ಫ್ಯಾನ್ಸ್ ಅಂತ ಹಾಕೊಂಡು, ಡಿ ಬಾಸ್ ಫ್ಯಾನ್ಸ್ ಜೈ ಡಿ ಬಾಸ್ ಅಂತ ಹಾಕೊಂಡು ತುಂಬಾ ನಾನ್ ಯಾವ್ದೇ ಪೋಸ್ಟ್ ಮಾಡಿದ್ರು ವಿಡಿಯೋಸ್ ಅದಕ್ಕೆಲ್ಲ ಹಾಕ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಆ ನಿಟ್ಟಿನಲ್ಲಿ ನಾನ್ ಹಾಕ್ದಂತ ವಿಡಿಯೋ ನಿಮಗ್ ಪಾಠ ಕಲ್ಸ್ಲೇಬೇಕು ಅಂತ ನಾನು ಆ ನಿಟ್ಟಿನಲ್ಲಿ ಹಾಕ್ದಂತ ವಿಡಿಯೋ ಅಷ್ಟೇ ಅದು.
ಹ್ಮ್.
ಸೊ ಇದೇ ಕಾರಣಕ್ಕೆ
ಸೊ ಇದು ಆಗ್ತಾ ಇರೋದೆಲ್ಲ Darshan Fans ನಿಮ್ಗೆ ಈ ತರ ಕಮೆಂಟ್ಸ್ ಅನ್ನ ಹಾಕಿ DM ಮಾಡಿ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ.
ಸ್ಟೋರಿ ಮೆನ್ಷನ್ ಮಾಡ್ತಾರೆ, ಸ್ಟೋರಿ ಮೆನ್ಷನ್ ಮಾಡಿದ್ದಾರೆ. ಇನ್ನೊಂದು ನನ್ನ ಪ್ರೊಫೈಲ್ ಚೆಕ್ ಮಾಡಿ ನೋಡ್ಬೋದು, ಟ್ಯಾಗ್ ಮಾಡಿರೋದು ನಂದು ಒಂದು 3-4 ವಿಡಿಯೋ, 3 ವಿಡಿಯೋ ಏನೋ ಇದೆ. ಬೇರೆ ಬೇರೆ ಅಕೌಂಟ್ ಇಂದ ಇದ್ ಮಾಡ್ಕೊಂಡು ಯಾವ್ದೋ ಡಿ ಬಾಸ್ ಹೇಟರ್ಸ್ ಅಂತ ಹಾಕೊಂಡು, ಮತ್ತೆ ರೋಸ್ಟರ್ ಅಂತ ಒಂದು ಪ್ರೊಫೈಲ್ ಅಕೌಂಟ್ ಓಪನ್ ಮಾಡ್ಕೊಂಡು ಫೇಕ್ ಅಕೌಂಟ್, ಆದ್ರಿಂದ ನನ್ನ ವಿಡಿಯೋಸ್ಗೆ ಟ್ರೋಲ್ ಮಾಡಿ ಹಾಕಿರೋದು. ನೀವು ನಮ್ ಒಂದ್ ಪ್ರೊಫೈಲ್ ಚೆಕ್ ಮಾಡಿ, ನಂದು ಗೊತ್ತಾಗುತ್ತೆ.
ಇಲ್ಲ ಇಲ್ಲ, ನಾನ್ ಚೆಕ್ ಮಾಡ್ದೆ, ನಿಮ್ ಪ್ರೊಫೈಲ್ ಚೆಕ್ ಮಾಡ್ದೆ. ಚೆಕ್ ಮಾಡಿ ನಾನು ನೋಡಿದ್ದೀನಿ ಎಲ್ಲ ಏನೇನು ವಿಡಿಯೋಸ್, I mean ಏನೇನು ನೀವು ಏನೇನು ವಿಡಿಯೋಸ್ ಮಾಡಿ ಹಾಕಿದ್ರೆ ಅದನ್ನು ನೋಡಿದೆ, ಮತ್ತೆ ನಿಮ್ಮ ಸ್ಟೋರೀಸ್ನು ನೋಡಿದೆ. ಸೊ ಈಗ ಇಷ್ಟೆಲ್ಲ ಆದ್ಮೇಲೆ ನೀವು ಫ್ಯಾನ್ಸ್ ಮಾಡುವಂತಹ ಒಂದಿಷ್ಟು ಕೆಲಸಕ್ಕೆ ನೀವು ನಟನ ಹೆಸರನ್ನು ಕೂಡ ತಗೊಂಡ್ ಬರ್ತೀರಾ ಈ ಒಂದು ವಿಷಯಕ್ಕೆ. Because ಇವಾಗ ನಿಮಗೆ ಇವಾಗ ಆಗ್ತಾ ಇರೋ ಬೆಳವಣಿಗೆಗಳನ್ನೆಲ್ಲ ನೀವು ನೋಡ್ತಾ ಹೋದ್ರೆ Darshan ಬೇರೆ, Darshan ಅಭಿಮಾನಿಗಳು ಬೇರೆ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ ಫಿಲ್ಮ್ ಇಂಡಸ್ಟ್ರಿಯವರು. Because ಒಬ್ಬ ಫ್ಯಾನ್ಗೆ ಯಾವುದೇ ಆಕ್ಟರು ನೀವು ಈ ತರ ಮಾತಾಡಿ, ಈ ತರ ಅನ್ನಿ, ಈ ತರ ಟಾರ್ಚರ್ ಕೊಡಿ ಅಂತ ಹೇಳೋದಿಲ್ಲ ಅಂತ ಬೆಂಬಲಕ್ಕೆ ನಿಂತಿದ್ದಾರೆ, Darshan ಅವ್ರ ಬೆಂಬಲಕ್ಕೆ ನಿಂತಿದ್ದಾರೆ ಒಂದಿಷ್ಟು ಜನ. ಸೊ ನಿಮ್ಮ ಈ ಎಲ್ಲ ಆಕ್ಟಿವಿಟೀಸ್ ಏನಾಗ್ತಾ ಇದೆ ಅಲ್ಲ, ಇದರಲ್ಲಿ Darshan ಅವ್ರ ಹೆಸರು ಏನಕ್ಕೆ ಬಂತು? I mean Darshan ಅವ್ರನ್ನ ಏನಕ್ಕೆ ನೀವು ಟಾರ್ಗೆಟ್ ಮಾಡಿದ್ರಿ, ಅದ್ರ ಬಗ್ಗೆ ಹೇಳ್ಬೋದಾ?
Darshan ಅವ್ರನ್ನ ನಾನು ಟಾರ್ಗೆಟ್ ಮಾಡೋ ಹಾಗಿದ್ದಿದ್ರೆ, ನನ್ಗೆ Renuka ಸ್ವಾಮಿ ಅವರು ನನಗೆ ಅಶ್ಲೀಲವಾಗಿ ಮೆಸೇಜ್ ಮಾಡಿದಾಗ ಗೌತಮ್ ಅನ್ನೋ ಫೇಕ್ ಅಕೌಂಟ್ ಅಲ್ಲಿ ನಾನು ಆವಾಗ್ಲೇನೆ ಅವ್ರ ಪರ ನಾನು ಹೇಗ್ ಮಾತಾಡ್ತಾ ಇದ್ದೆ? Darshan ಜೈಲಲ್ಲಿದ್ದಾಗ ನಾನು ಅವ್ರ ಪರ ಮಾತಾಡಿರೋ ವಿಡಿಯೋ ಕೂಡ ನನ್ನ ಹತ್ರ ಇದೆ, ಪ್ರೂಫ್ ಇದೆ ನನ್ನ ಹತ್ರ. ನಾ ಅವ್ರ ಪರ ನಾನು ಏನಕ್ಕೆ ಮಾತಾಡ್ತಿದ್ದೆ ಆಗಿದ್ದಾಗ? ಆಗಿದ್ದಾಗ ನಾನು ಆವಾಗ್ಲೇನೆ ನಾನು ಅವ್ರ ಪರ ಅವ್ರ ಹೆಸರು ತಗೊಂಡು ನಾನು ಪಬ್ಲಿಸಿಟಿ ತಗೊಂಬೋದಿತ್ತು. ನಂಗೆ ಆ ಇಂಟೆನ್ಷನ್ ಇರ್ಲಿಲ್ಲ, ಏನು ಇಲ್ಲ. ನನಗೆ ನನ್ನ ಇಂಟೆನ್ಷನ್, ನನ್ನ ಸ್ಕಿಲ್ಸ್ ಇದೆ, ನಂದೇ ಆದಂತ ಒಂದು ಫೀಲ್ಡ್ ಅಲ್ಲಿ ಇದ್ದೀನಿ, ನಾನು ಮೂವಿ ಮಾಡ್ತಾ ಇದ್ದೀನಿ, ಹಿರೇ ಹುಡುಗರ ಹತ್ರ ಮೂವಿ ನಾನು ಅಟೆಂಡ್ ಆಗಿದ್ದೀನಿ, ಮುಹೂರ್ತಕ್ಕೆಲ್ಲ ಹೋಗಿದ್ದೀನಿ ನಾನು. ಸೊ ಆಗಿದ್ದಾಗ ನಂದೇ ಆದಂತ ಒಂದು ಫೀಲ್ಡ್ ಅಲ್ಲಿ ನಾನು ಇದ್ದೀನಿ, ನಂದೇ ಆದಂತ ನನ್ ಇದ ಅದ್ರಲ್ಲೇ ನಾನು ಕ್ಯಾರಿ ಮಾಡ್ತೀನಿ. ನಂಗೆ ಒಬ್ರ ಹೆಸರು ತಗೊಂಡು, Darshan ಹೆಸರು ತಗೊಂಡು ನಾನು ಪಬ್ಲಿಸಿಟಿ ಆಗೋಂತ ಇಂಟೆನ್ಷನ್ ನಂದಲ್ಲ. ಆಗಿದ್ದಿದ್ರೆ Renuka ಸ್ವಾಮಿ ಅವ್ರ ವಿಷಯದಲ್ಲಿ ನನ್ಗೆ ಈ ತರ ಅಶ್ಲೀಲ ಸಂದೇಶ ಕಳಿಸಿದಾಗ ನಾನು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರ್ಲಿಲ್ಲ, ನನ್ಗೆ ಯಾಕೆ ಬೇಕಂತ ಸುಮ್ನೆ ಇರ್ತಿದ್ದೆ. ಆ ತರ ಇಂಟೆನ್ಷನ್ ಇದ್ದಿದ್ರೆ ನಾನು ಆವಾಗ್ಲೇ ವಿಡಿಯೋ ಮಾಡಿ ನಾನು ಆವಾಗ್ಲೇ ಪಬ್ಲಿಸಿಟಿ ಆಗ್ತಿದ್ದೆ.
ನಾನ್ ಯಾಕೆ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೆ ಅವಾಗ? ಅವಾಗ ಇಲ್ದೇ ಇರೋದು ನಾನು ಇವಾಗ ಏನಕ್ಕೆ ಆರೋಪ ಮಾಡ್ತಿದ್ದೀನಿ? ಅದನ್ನು ಯೋಚನೆ ಮಾಡ್ಬೇಕಲ್ವಾ? ಸುಮ್ನೆ ಯಾರುನು ಈ ಒಬ್ರ ಮೇಲೆ ಆರೋಪ ಮಾಡೋದಾಗ್ಲಿ ಇನ್ನೊಂದಾಗ್ಲಿ ಯಾರೂ ಮಾಡಲ್ಲ, ಯಾ ಹೆಣ್ಮಕ್ಳು ಮಾಡಲ್ಲ. ಫಸ್ಟ್ ಆಫ್ ಆಲ್ ಯಾ ಹೆಣ್ಮಕ್ಳು ಮಾಡ್ತಾರೆ ಹೇಳಿ? ಈ ತರ ಎಲ್ಲ ಮಾಡ್ತಿದ್ದಾರೆ ಅಂತ ಒಬ್ರ ಮೇಲೆ, ಅದು ಒಬ್ಬ Darshan ಅನ್ನೋ ಒಂದು Darshan ಅವ್ರಿಗೆ ಅವ್ರದೇ ಆದಂತ ಒಂದು ರೇಂಜ್ ಇದೆ, ಅವ್ರ ಹೆಸರು ತಗೊಂಡ್ ಯಾರ್ ಮಾಡ್ತಾರೆ ಆತರ? ಯಾವ ಹುಡ್ಗಿನೂ ಮಾಡಲ್ಲ, ಯಾವ ಹೆಣ್ಮಗ್ಳು ಮಾಡಲ್ಲ. ಅವ್ರಿಗೆ ಏನಾದ್ರೂ ಪ್ರಾಬ್ಲಮ್ ಆಗಿದ್ಯಾ? ಸೊ ಅದಕ್ಕೆ ಅದ್ರ ಮೇಲೆ ನಿಂತ್ಕೊಂಡಿರ್ತ. ಇವಾಗ ನನಗೆ ನನ್ ತಾಯಿ ಬಗ್ಗೆ ಮಾತಾಡಿದಾಗ ನಾನ್ ಹೇಗೆ ಇವಾಗ ನನ್ ಬಗ್ಗೆ ಮಾತಾಡಿದ್ರು ನಾನ್ ಸಹಿಸ್ಕೊಂಡೆ, ಓಕೆ. ನನ್ ತಾಯಿ ಬಗ್ಗೆ ಮಾತಾಡಿದ್ರೆ ನಾನ್ ಹೇಗ್ ಸಹಿಸ್ಕೊಂಡಿರ್ಲಿ?
ಅಲ್ಲ ಅಲ್ಲ, ಇವಾಗ
ಎಲ್ರ ಮನೇಲಿ ಹೆಣ್ಮಕ್ಳು ಇರ್ತಾರ, ಅವ್ರಿಗೆಲ್ಲ ಕಮೆಂಟ್ ಹಾಕಿದ್ರೆ ಅವ್ರು ಸುಮ್ನೆ ಆಗ್ಬಿಡ್ತಾರ? ಅವ್ರು ಸುಮ್ನೆ ಇದ್ಬಿಡ್ತಾರ?
ಹೌದು,
ರಿಯಾಕ್ಟ್ ಮಾಡ್ತಾರಲ್ವಾ? ನಾನು ಅದೇ ನಿಟ್ಟಿನಲ್ಲಿ ರಿಯಾಕ್ಟ್ ಮಾಡಿದೀನಿ.
ಎಸ್ ಎಸ್, ಅಲ್ಲ ಅಲ್ಲ, ನೀವು ರಿಯಾಕ್ಟ್ ಮಾಡಿದ್ ಒಂದ್ ಲೆಕ್ಕಕ್ಕೆ ಓಕೆ, ಬಟ್ ಇವಾಗ ನಿಮಗೆ ಕ್ವೆಶನ್ ಕೂಡ ಬರುತ್ತೆ, ನೀವು Darshan ಅವ್ರ ಫ್ಯಾನ್ಸಿಗೆ ನೀವು ಅನ್ಬೇಕಾಗಿತ್ತು, Darshan ಅವ್ರಿಗೆ ಏನಕ್ಕೆ ಅಂದ್ರಿ ಅನ್ನುವಂತಹ ಕ್ವೆಶನ್ಸ್ ಕೂಡ ಬರ್ತಾ ಇದೆ ಇವಾಗ. Because fans ಮಾಡಿರೋದಕ್ಕೆ ಆಕ್ಟರ್ನ ಏನಕ್ಕೆ ತಗೊಂಬಂದ್ರಿ, ಅವರಿಗೆ ರೌಡಿ ಬಾಸು ಹಂಗೆ ಅದೆಲ್ಲ ನೀವೇನೋ ಯೂಸ್ ಮಾಡಿದಿರಲ್ಲ, ಸೊ ಅದೆಲ್ಲ ಏನಕ್ಕೆ ಬೇಕಾಗಿತ್ತು ಅನ್ನೋ ಪ್ರಶ್ನೆಗಳು ಕೂಡ ಈಗ ಸದ್ಯಕ್ಕೆ ಬರ್ತಾ ಇದೆ. ಅದ್ರ ಬಗ್ಗೆ ಏನಾದ್ರು
ಓಕೆ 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 ಓಕೆ, ಅದ್ರ ಬಗ್ಗೆ ನಾನು ಕ್ಲಾರಿಟಿ ಕೊಡ್ತೀನಿ. ಓಕೆ, ನನಗೆ ಇವರು ಡಿ ಬಾಸ್ ನೇಮ್ ಯೂಸ್ ಮಾಡ್ಕೊಂಡು ತುಂಬಾ ಜನ ಫ್ಯಾನ್ಸ್ ತುಂಬಾ ಜನ ಎಲ್ಲಾ ಫೇಕ್ ಅಕೌಂಟ್ ಇಂದ ನನಗೆ ಪ್ರೊವೋಕ್ ಮಾಡೋದಿರ ಆಗ್ಲಿ ಇನ್ನೊಂದು ತುಂಬಾ ತರ ಮಾಡೋದ್ರಿಂದ ನಾನು ಅದು ನನ್ನ ತಾಯಿ ಬಗ್ಗೆ ಮಾತಾಡಿದ್ರಿಂದ ನಾನು ಅದು ಅವರಿಗೆ Darshan ಅವ್ರಿಗೆ ನಾನು ವಿಗ್ ಬಗ್ಗೆ ಮಾತಾಡ್ದೆ, ಓಕೆ. ಅದ್ರ ನಾನು ಅವ್ರು ಪ್ರೊವೋಕ್ ಮಾಡಿದಾಗ ನಾನು ಆ ನಿಟ್ಟಿನಲ್ಲಿ ನಾನು ಸ್ವಲ್ಪ ಬೇಜಾರಾಗಿರೋದಕ್ಕೆ ನಾನು ಮಾತಾಡಿದೀನಿ, ಓಕೆ. ಆ ನಿಟ್ಟಿನಲ್ಲಿ ನಾನು ಎಲ್ಲ ನಾನು ಆಲ್ರೆಡಿ ಸಾರಿ ಕೇಳಿದೀನಿ ಆ ವಿಷಯದಲ್ಲಿ. ಆ ಒಂದೇ ವಿಷಯಕ್ಕೆ ನಾನು ಸಾರಿ ಕೇಳ್ತೀನಿ. Darshan ಬಗ್ಗೆ ನಾನು ಮಾತಾಡಿದ್ದು ತಪ್ಪದು, ವಿಗ್ ಬಗ್ಗೆ ಮಾತಾಡಬಾರ್ದಿತ್ತು, ಸೊ ರೌಡಿ ಬಾಸ್ ಅಂತ ಹೇಳ್ದೆ, ಓಕೆ. ಅವರು ನನ್ಗೆ ಆತರ ಪ್ರೊವೋಕ್ ಮಾಡಿ ನನ್ನ ಕುಗ್ಸಿರೋದಕ್ಕೆ ನಾನು ಆ ಒಂದು ನಿಟ್ಟಿನಲ್ಲಿ ಹೇಳ್ದಿರಂತ ಮಾತುಗಳದು ಬೇಕಾಗಿ ಇಂಟೆನ್ಷನ್ ಅಂತ ಹೇಳಿರೋಂತ ಮಾತುಗಳಲ್ಲ ಅದು. ನನಗ್ ಬೇಜಾರಾಯ್ತು. ನನ್ ಪ್ಲೇಸ್ ಅಲ್ಲಿ ಯಾವ್ದೇ ಒಂದು ಹುಡುಗಿ ಇದ್ರು ಕೂಡ ಹೀಗೆ ಮಾತಾಡ್ತಾರೆ. ಅಷ್ಟು ನನ್ನ ಪ್ರೊವೋಕ್ ಮಾಡಿದಾರೆ. ಆ ನೋವು ಏನು ಅದೇನು ಅಂತ ನನಗ್ ಮಾತ್ರ ಗೊತ್ತಿರುತ್ತೆ, ಬೇರೆಯವ್ರಿಗೆ ಗೊತ್ತಿಲ್ಲ. ನೋಡಕ್ಕೆ ನಮ್ ಬಾಸ್ಗ್ ಹಾಗಂದ್ರು ಹೀಗಂದ್ರು ಅಂತ ಹೇಳೋದು ಈಸಿ, ಆದ್ರೆ ಅವ್ರು ನೋವು ಪಟ್ಟಿರೋದು ಆ ಸಂಕಟ ಅದು ಅವ್ರಿಗೆ ಅರ್ಥ ಆಗುತ್ತೆ ಅಷ್ಟೇ. ನಾನ್ ಆ ನಿಟ್ಟಿನಲ್ಲಿ ಅವ್ರಿಗೆ ಬೈದಿದ್ದೀನಿ, ಮಾತಾಡಿದೀನಿ, ಓಕೆ. ಅದೊಂದೇ ವಿಷಯಕ್ಕೆ ನಾನು ರೌಡಿ ಬಾಸ್ ಅಂತ ಹೇಳ್ದೆ, ಓಕೆ. ಆ ಒಂದು ವಿಷಯಕ್ಕೆ ಮಾತ್ರ ನಾನು Darshan ಸರ್ ಸಾರಿ ಕೇಳ್ತಾ ಇದ್ದೀನಿ. ಅದು ಎಲ್ಲ ನಾನು ಆಲ್ರೆಡಿ ಕೇಳಿದ್ದೀನಿ, 2-3 ಚಾನಲ್ ಅಲ್ಲಿ ಹೇಳಿದ್ದೀನಿ ನಾನು. ಆ ಒಂದು ವಿಷಯಕ್ಕೆ ಮಾತ್ರ ನಾನು Darshan ಅವ್ರಿಗೆ ಸಾರಿ ಕೇಳ್ತೀನಿ. ಅದು ಬಿಟ್ಟು ನನಗೆ ಬ್ಯಾಡ ಕಮೆಂಟ್ ಹಾಕಿರೋರ್ಗೆ ಮಾತ್ರ ನಾನು ಟಕ್ಕರ್ ಕೊಟ್ಟಿರೋ ಅಂತದ್ದು ಅಷ್ಟೇ. ಬಟ್ ಬೇರೆ ಚಾನಲ್ ಎಲ್ಲ ಬೇರೆ ಬೇರೆ ತರ ತೋರಿಸ್ತಿದ್ದಾರೆ, ತೋರ್ಸ್ಕೊಳ್ಳಿ, ಅದು ಅವ್ರವ್ರಿದು, ಓಕೆ. ನಾನ್ ನನ್ ಮೇಲೆ ರಿಟರ್ನ್ ಏನಾದ್ರು ಬಂತ ನಾನು ಅದನ್ನ ಸಾಲ್ವ್ ಮಾಡೋ ಕೆಪಾಸಿಟಿ ನನ್ಗಿದೆ, ನಾನ್ ಮಾಡ್ತೀನಿ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ.
ಓಕೆ, ಅವ್ರು ಆರೋಪ ಮಾಡ್ತಿದಾರ ಮಾಡ್ಲಿ, ಅವ್ರು ಆರೋಪ ಮಾಡೋದು ಅವ್ರು ಮಾಡ್ಲಿ, ನಾನ್ ಆರೋಪ ಮಾಡೋದು ನೋಡೋಣ, ನ್ಯಾಯದ ಪ್ರಕಾರ ಹೋಗ್ತೀನಿ, ನಾಳೆ ಕಂಪ್ಲೇಂಟ್ ಮಾಡ್ತಾ ಇದೀನಿ ನಾನು.
ಅದೇ ನಾನು ಅದನ್ನೇ ಕೇಳಕ್ ಬಂದೆ. ಇಷ್ಟೆಲ್ಲ ಆಗ್ತಾ ಇದ್ರೆ ನೀವು ಸೋಷಿಯಲ್ ಮೀಡಿಯಾದಲ್ಲೇ ನೀವು ಈ ತರ ಒಂದು ಆಕ್ಷನ್ ತಗೊಳ್ಳೋ ಬದಲು ನೀವು ಸ್ಟ್ರೇಟ್ ಅವೇ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಏನಕ್ಕೆ ಕೊಡ್ಲಿಲ್ಲ? ಇಷ್ಟು ದಿವಸ ಏನಕ್ಕೆ ವೇಟ್ ಮಾಡಿದ್ರಿ?
ಹಾ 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 ಅದನ್ನು ಕ್ಲಾರಿಫೈ ಕೊಡ್ತೀನಿ. ನಾನು ಏನಕ್ಕೆ ಇಷ್ಟು ದಿನ ಮಾಡಿಲ್ಲ ಅಂದ್ರೆ, ಇದು ಸೋಷಿಯಲ್ ಮೀಡಿಯಾ ಆಗಿರೋದ್ರಿಂದ ಸೋಷಿಯಲ್ ಮೀಡಿಯಾದಲ್ಲಿ ಈ ತರದ್ ಇರುತ್ತೆ ಅಂತ ನಾನು ನನ್ ಬಗ್ಗೆ ಮಾತಾಡ್ತಾರ ಮಾತಾಡ್ಲಿ ಅಂತ ಹೇಳ್ಬಿಟ್ಟು ನಾನ್ ಸುಮ್ನೆ ಇದ್ದೆ. ಯಾವಾಗ ನನ್ ತಾಯಿ ಬಗ್ಗೆ ಮಾತಾಡ ಅವಾಗ ನನ್ಗನ್ಸ್ತು ಇದು ತುಂಬಾ ಸೀರಿಯಸ್ ಆಗಿದೆ ಮ್ಯಾಟ್ರು, ಆ ಕಂಪ್ಲೇಂಟ್ ಮಾಡ್ಲೇಬೇಕು. ತಾಯಿ ಬಗ್ಗೆ ಎಲ್ಲ ಮಾತಾಡ್ತಾರಂದ್ರೆ ಯಾರು ಸುಮ್ನಿರಕ್ ಆಗಲ್ಲ. ಸೊ ನನ್ಗನ್ಸ್ತು ನಾನ್ ಇಷ್ಟ ದಿನ ಸುಮ್ನೆ ಇದ್ದಿದ್ ರೀಸನ್ ಇದೆ, ಸೋಷಿಯಲ್ ಮೀಡಿಯಾ ಅಲ್ವಾ, ಇದೇ ಇರುತ್ತೆ, ಇದೆಲ್ಲ ನಾರ್ಮಲ್ ಇರುತ್ತೆ ಬಿಡು, ಬೆಳೆಯೋರಿದ್ರೆ ತುಳಿತಾ ಇರ್ತಾರ ಅನ್ಬಿಟ್ಟು ನಾನ್ ಆ ನಿಟ್ಟಿನಲ್ಲಿ ಸುಮ್ನೆ ಇದ್ದೆ. ಆದ್ರೆ ಈಗ ನಾನು ಆಕ್ಷನ್ ತಗೊಂತಾ ಇದೀನಿ, ನಾಳೆ ನಾನು ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ. ಈಗಾಗ್ಲೇ ನನಗೆ ಈ ಇಶ್ಯೂಸ್ ಆಗೋಕ್ ಮುಂಚೆಯಿಂದನೇ ನನಗೆ ಫ್ಯಾನ್ಸ್ ಪೇಜಸ್ ತುಂಬಾ ಆಗಿದೆ, ನಂದಂತಾನೆ ಫ್ಯಾನ್ಸ್ ಫಾಲೋವಿಂಗ್ ಇದೆ. ನೀವು ನೋಡಿರ್ಬೋದು, ಇದು ಆಗೋಕ್ ಮುಂಚೆನೆ ನನ್ನ ಹೆಸರಲ್ಲಿ ತುಂಬಾ ಫ್ಯಾನ್ಸ್ ಫಾಲೋಯಿಂಗ್ ಇದೆ.
ಸೊ ಈ ವಿಷಯ ಇಟ್ಕೊಂಡು ನಿಮಗೆ ನೀವು ಲೈಮ್ ಲೈಟಿಗೆ ಬರ್ಬೇಕು ಅಂತ ಹೇಳ್ತಿರೋದೆಲ್ಲ ಸುಳ್ಳು ಅಂತ ನೀವು ಹೇಳ್ತೀರಾ?
ಏನ್ ಮತ್ತೊಮ್ಮೆ ಹೇಳಿ?
ಈ ವಿಷಯ, ಈ ಒಂದು ಇನ್ಸಿಡೆಂಟ್ಸ್ ಇಂದ Darshan ಅವ್ರ ಹೆಸರಿಂದ ನೀವು ಏನು ಫೇಮಸ್ ಆಗ್ಬೇಕು ಅಂತ ಹೇಳ್ತಾ ಇದ್ದೀರಾ ಅನ್ನೋದು ಸುಳ್ಳು ಅಂತ ನೀವು ಹೇಳ್ತಾ ಇದ್ದೀರಾ?
ಅವ್ರ ಹೆಸರು ಫೇಮಸ್, ಇನ್ನೊಂದ್ ಮತ್ತೊಮ್ಮೆ ಹೇಳ್ತಾ ಇದೀನಿ, ಅವ್ರ ಹೆಸರು ತಗೊಂಡ್ ನಾನು ಫೇಮಸ್ ಆಗಂಗಿದ್ರೆ ರೇಣುಕಾ ಸ್ವಾಮಿ ಅವರ ಆ ವಿಷಯದಲ್ಲೇ ನಾನು ಅವಾಗ್ಲೇನೆ ಅವ್ರ ಸಂದೇಶ ಕಳ್ಸಾಗ ಅವಾಗ್ಲೇನೆ ನಾನು ಆಕ್ಷನ್ ತಗೊಂತಿದ್ದೆ. ಅಂದ್ರೆ ನಾನು ಅವ್ರ ಹೆಸರು ತಗೊಂಡ್ ನಾನು ಇನ್ನು ಇದ್ ಮಾಡ್ತಿದ್ದೆ. ನಾನ್ ಏನಕ್ಕೆ ಅವ್ರ ಪರ ಮಾತಾಡ್ತಿದ್ದೆ ಆಗಿದ್ದಾಗ? ನಿಮಗೆ ನಾನು ಆ ವಿಡಿಯೋ ನನ್ನ ಹತ್ರ ಇದೆ, ನಾನ್ ಬೇಕಾದ್ರೆ ಸೆಂಡ್ ಮಾಡ್ತೀನಿ, ನೋಡ್ಬೋದು ನೀವು. ಹಂಗಿದ್ದಾಗ ನಾನ್ ಏನಕ್ಕೆ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ? ನಿಮ್ಗೆ ಇದೊಂದೇ ವಿಷಯ ಸಾಕು, ನಿಮ್ಗೆ ಇದೊಂದ್ ಮ್ಯಾಟ್ರೆ ಸಾಕು. ನಾನು ಅವ್ರಿಗೆ ಸಪೋರ್ಟ್ ಮಾಡಿದೀನಿ, ಇವಾಗ ನಾನು ಯಾಕೆ ನಾನು ಈ ತರ ಆರೋಪ ಮಾಡ್ತಿದೀನಿ ಅಂತಂದ್ರೆ ಮೇ ಬಿ ಅವ್ರಿಗೇನೋ ಪ್ರಾಬ್ಲಮ್ ಆಗಿರುತ್ತೆ ಅಂತ ನೀವ್ ಅರ್ಥ ಮಾಡ್ಕೋಬೇಕು, ಜನರು ಅರ್ಥ ಮಾಡ್ಕೋಬೇಕು ಅಷ್ಟೇ.
ಓಕೆ ಓಕೆ ಸೊ ನಾಳೆ ನೀವು ಕಂಪ್ಲೇಂಟ್ ಕೊಡಕ್ ಹೋಗ್ತಾ ಇದ್ದೀರಾ, ಎಲ್ಲಿ ಹೋಗ್ತಾ ಇದ್ದೀರಾ, ಅಂದ್ರೆ ಯಾರ್ಯಾರ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇದ್ದೀರಾ? Because ಏನಾದ್ರೂ ನೀವು ಕಂಪ್ಲೇಂಟ್ ಕೊಡೋದಕ್ಕೆ ನಿಮ್ಮ ಹತ್ರ ಎವಿಡೆನ್ಸ್ ಎಲ್ಲ ಇಟ್ಕೋಬೇಕಲ್ಲ, ಅದ್ರದ್ದೆಲ್ಲ ನೀವು ಪ್ಲಾನ್ ಮಾಡ್ಕೊಂಡಿದ್ದೀರಾ? ಏನ್ ಪ್ರಾಸೆಸ್ ಏನಿದೆ ಅಂತ?
ಇದೆ, ಕೆಲವೊಂದು ಇದೆ, ಸ್ಕ್ರೀನ್ ಶಾಟ್ ಮಾಡ್ಕೊಂಡಿದೀನಿ. ಕೆಲವೊಂದು ನಾನು ನೋಡಿದ ತಕ್ಷಣ ಭಯ ಪಟ್ಬಿಟ್ಟ, ಅಂದ್ರೆ ಈ ತರ ಇಷ್ಟೊಂದು ವಲ್ಗರ್ ಆಗಿ ಮೆಸೇಜ್ ಮಾಡೋರಂತ ಡಿಲೀಟು ಮಾಡಿರೋದಿದೆ. ಸೊ ಇನ್ನ ಡಿಲೀಟ್ ಎಲ್ಲ ನಾನು ಮಾಡಿ, ಕೆಲವೊಂದು ಡಿಲೀಟ್ ಮಾಡಿರೋದೆ, ಕೆಲವೊಂದ್ ಇದೆ ನನ್ನ ಹತ್ರ ತಗೊಂಡು ಸೈಬರ್ ಕಂಪ್ಲೇಂಟ್ ಮಾಡ್ತೀನಿ, ನೋಡೋಣ ಏನಾಗುತ್ತೆ ಅಂತ.
ಓಕೆ, ಸರಿ, ಓಕೆ ಆಗಿದೆ. Thank you, thank you Sonu.
ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ ಯೂಟ್ಯೂಬ್ ಚಾನಲ್, ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.